Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಈ ಕ್ಯಾನ್ ವಾಟರ್ನ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋ ಅಂಥ ಕ್ಯಾನ್ನ ತೊಳೆಯೋದು ತುಂಬ ಕಷ್ಟ. ಯಾಕಂದರೆ ಅದರೊಳಗಡೆ ಬ್ರಷ್ ಹಾಕೋಕ್ಕಾಗಲ್ಲ. ಹಾಗಾಗಿ ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಫ್ರಿಜ್ ಇದೇ ಇರುತ್ತೆ ಅಲ್ವಾ? ಅದರಲ್ಲಿ ಇರುವಂತಹ ಐಸ್ ಕ್ಯೂಬ್ಗಳನ್ನ ತೊಗೊಂಡು ನೀಟಾಗಿ ಅದರೊಳಗಡೆ ಇವನ್ನ ನಾವು ಆ ಬಾಟಲ್ ಒಳಗಡೆನೆ ಹಾಕಬೇಕು. ಹಾಕಾದಮೇಲೆ ಅದ್ರ ಜೊತೆಗೆ ನೀವು ಸ್ವಲ್ಪ ರಂಗೋಲಿ ಪೌಡರ್ನಾರ ಹಾಕೊಳ್ಳಿ, ಮರಳಾರೆ ಹಾಕೊಳ್ಳಿ, ಅಥವಾ ಇಟ್ಕೆ ಚೂರ್ನಾರ ಹಾಕೊಳ್ಳಿ. ನಾನು ಇಟ್ಕೆನ ಪೌಡರ್ ಮಾಡಿಕೊಂಡು ರಂಗೋಲಿ ಬಿಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತು ಸ್ಕ್ರಬ್ ಹಾಕೋತಾ ಇದ್ದೀನಿ ಕ್ಲೀನ್ ಮಾಡೋಕ್ಕೆ. ಫಸ್ಟು ಅದನ್ನು ನೀಟಾಗಿ ಶೇಕ್ ಮಾಡಬೇಕು. ಶೇಕ್ ಮಾಡಾದಮೇಲೆ ಸ್ವಲ್ಪ ಬಿಸಿನೀರನ್ನು ಹಾಕಿ ಅದ್ರ ಜೊತೆಗೆ ಸೋಪು ಅಥವಾ ಸರ್ಪು ಯಾವುದಾದ್ರೂ ಸರಿ ನೀಟಾಗಿ ಕ್ಲೀನ್ ಆಗುವಂಥದ್ದನ್ನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರೊಟೇಟ್ ಮಾಡಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಬಿಸಿ ನೀರಾದರೆ ಇನ್ನೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ಇದನ್ನು ಒಂದು 2 ಸಲ 3 ಸಲ ವಾರದಲ್ಲಿ ಕ್ಲೀನ್ ಮಾಡ್ತಾನೇ ಇದ್ದರೂ ಕೂಡ ಪಾಚಿ ಕಟ್ತಾನೇ ಇರುತ್ತೆ. ಇದನ್ನು ಕ್ಲೀನ್ ಮಾಡೋಕ್ಕೆ ಅಷ್ಟುದ್ದ ಬ್ರಷ್ಗಳು ಸಾಮಾನ್ಯವಾಗಿ ಸಿಗಲ್ಲ. ಕೆಲವೊಬ್ಬರು ಮನೆ ಇರ್ಬೋದೇನೋ, ಆದರೆ ಈ ಥರ ಬಾಟಲ್ಗಳನ್ನೇ ಕೆಲವ್ರು ಯೂಸ್ ಮಾಡಲ್ಲ. ಕೆಲವ್ರ ಮನೆ ಇಂಥ ಬಾಟಲ್ಗಳಿದೆ ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ತುಂಬ ಕಷ್ಟ ಕ್ಲೀನ್ ಮಾಡೋದು. ಹಾಗಾಗಿ ಈ ರೀತಿ ಮರಳಿದರೆ ಇನ್ನೂ ಒಳ್ಳೆ ಬೆಸ್ಟು. ಬಟ್ ಈಗ ಮರಳು ಸಿಗಲ್ಲ. ಹಾಗಾಗಿ ರಂಗೋಲೆ ಅಥವಾ ಇಟ್ಕೆ ಪೌಡರ್ನ ಮಾಡಿಕೊಂಡು ಅದರೊಳಗಡೆ ಯಾವ್ದಾದ್ರು ನಿಮ್ಗೆ ಬೇಕಾಗುವಂಥ ಸರ್ಪನ್ನ ಹಾಕೊಂಡು ನೀಟಾಗಿ ಕ್ಲೀನ್ ಮಾಡಿ. ಅದಾದಮೇಲೆ ನಾನು ಮೇಲ್ಭಾಗ ಒಳಗಡೆ ಕ್ಲೀನ್ ಮಾಡಾದಮೇಲೆ ಮೇಲ್ಭಾಗನೂ ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಅದೇ ರೀತಿ ನಾವು ಕ್ಲೀನ್ ಮಾಡಾದಮೇಲೆ ಅದರಲ್ಲಿ ಸೋಪೊಂದು ಅಥವಾ ಸರ್ಪೊಂದು ಸ್ಮೆಲ್ಲು ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾವು ಸಾಮಾನ್ಯವಾಗಿ ಮನೇಲಿ ಅಡುಗೆಗೆ ಉಪಯೋಗಿಸ್ತೀವಲ್ಲ, ಆ ಸೋಡಾನ ಇದರೊಳಗಡೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಬಾಟಲು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್ನ. ಅದೇ ರೀತಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ಟಿಪ್ಸ್ನ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾಯಿದೆ. ಅಡುಗೆ ಸೋಡನ್ನು ಕೂಡ ಹಾಕ್ಕೊಂಡು ಕ್ಲೀನ್ ಮಾಡೋ ಉದ್ದೇಶ ಏನಂದರೆ ಅದರಲ್ಲಿ ಸೋಪು ಸರ್ಪೊಂದು ಸ್ಮೆಲ್ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅದನ್ನು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆದಷ್ಟು ನಾವು ವಾರದಲ್ಲಿ 2 ಸಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದರೊಳಗಡೆನೇ ನಾವು ಕುಡಿಯೋ ನೀರನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಇಟ್ಕೋಬೇಕು. ನೋಡಿ ಎಷ್ಟೊಂದು ಅಲ್ಲಿ ನಾನು ತೊಳೆದ್ರೂ ಕೂಡ ಅಲ್ಲಿ ಇನ್ನೂ ಕೂಡ ಹಾಗೆ ಪಾಚಿ ಕಟ್ಟಿದೆ. ಮತ್ತು ಅದನ್ನು ಕ್ಲೀನ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.